Hello hi friend, welcome back to Vani Kannada vlog channel. ನಾನು ಈ ವಿಡಿಯೋದಲ್ಲಿ ನಮ್ಮ ಮನೆಯ ತುಳಸಿ ಮದುವೆ ಯಾವ ಥರ ಮಾಡಿದ್ದೀವಿ ಅಂತ ವಿಡಿಯೋ ಮಾಡಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಅವತ್ತಿನ ದಿನ ನಾವು ಗೌರಿ ಹುಣ್ಣಿಮೆ ಅಂತ ಗೌರಿ ಪೂಜೆಯನ್ನು ಮಾಡಿರ್ತೀವಿ, ಅದರದ್ದು ವಿಡಿಯೋ ಇದೆ. ಹೆಂಗೆ ಮಾಡಿದ್ದೀನಿ ನೋಡಿ. ಇದು ಗೌರಿ ಪೂಜೆ ಮಾಡಿದ್ದಿದ್ದು. ನಾನು ಸಿಂಪಲಾಗಿ ಅಷ್ಟೇ ವಿಡಿಯೋ ಮಾಡಿದ್ದೀನಿ, ಪೂರ್ತಿ ಮಾಡೋಕ್ಕೆ ಹೋಗಿಲ್ಲ, ಲೆಂತಿ ಆಗುತ್ತೆ ಅಂತ. ಹಾಗೆ ಇವಾಗ ನೋಡಿ, ತುಳಸಿ ಮದುವೆಗೆ ನಾವೆಲ್ಲ ಇದು ಹಿಂದಿನ ದಿನ ಅಲಂಕಾರ ಮಾಡಿಟ್ಟಿರ್ತೀವಿ. ಯಾಕೆ ನಮ್ಮಲ್ಲೇ ರುಕ್ಕೋತಂತ ಹಿಂದಿನ ದಿನ ಎದುರುಗೊಳ್ಳೋದಂತ ನಾವು ತುಳಸಿನ ಒಳಗೆ ಕರ್ಕೊಂಡು ಇಷ್ಟೆಲ್ಲ ಅಲಂಕಾರ ಮಾಡಿಟ್ಟಿರ್ತೀವಿ ಅವಳಿಗೆ. ಆಮೇಲೆ ಮಾರನೇ ದಿನ ಮದುವೆ ಮಾಡಿಸೋದು. ನೋಡಿ ತುಳಸಿ ಅಲಂಕಾರ ಹೆಂಗೆ ಮಾಡಿದ್ದೀನಿ ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿ. ನೀವು ಪೂರ್ತಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ನೋಡಿ ಇದು ಸೇಮ್ ತೋರಣ ಥರನೇ, ಅಂದರೆ ಇದು ಏನು ಹಂದ್ರ ಹಾಕಿರ್ತಾರಲ್ಲ ಮದ್ವೆ ಟೈಮಲ್ಲಿ, ಆ ಥರ ಎಲ್ಲ ಹಂದ್ರ ಹಾಕ್ತೀವಿ ನಾವು. ಕಬ್ಬಿನಿಂತ್ರ ಎಲ್ಲ ಹಂದ್ರ ಹಾಕಿ ಮೇಲೆಲ್ಲ ತೋರಣ ಕಟ್ಟಿರ್ತೀವಿ. ನೋಡಿ ನಾನು ಇದು ಪಾಂಡುರಂಗನ ಪೂಜೆ ಅಂದರೆ ಚಾತುರ್ಮಾಸಿ ದ್ವಾದಶಿ ಇದೆಲ್ಲ ದಾನ ಇರುತ್ತಲ್ಲ, ಅವು ಎಷ್ಟು ಬಾಕಿ ಉಳಿದಿರ್ತವೆ ಅಷ್ಟೆಲ್ಲ ನಾವು ತುಳಸಿ ಲಗ್ನದ ದಿನ ತು ಇಟ್ಟು ಮುಗಿಸ್ಬಿಟ್ಟಿರ್ತೀವಿ. ಹಾಗೆ ಅವತ್ತಿನ ದಿನ ಎಲ್ಲ ಅಡುಗೆ ಎಲ್ಲ ಹೋಳ್ಗೆ, ಕೋಸಂಬರಿ, ಚಟ್ನಿ, ಚಿತ್ರಾನ್ನ, ಮೊಸರು ಅನ್ನ ಎಲ್ಲ, ಆಮೇಲೆ ಅನ್ನ, ಕಟ್ಟಿನ ಸಾರೆಲ್ಲ ಅಡುಗೆ ಮಾಡಿ ನೈವೇದ್ಯ ಮಾಡಿದೆ. ಮತ್ತು ಸಾಯಂಕಾಲ ನಾವು ಇನ್ನೇನು ಮಾರನೇ ದಿನ ಇದ್ದಿದ್ದು, ಮಾರನೇ ದಿವಸ ಎಲ್ಲ ನಾವು ತುಳಸಿ ಸಾಯಂಕಾಲ ಅಂದರೆ ಬೆಳಗ್ಗೆ ಎಲ್ಲ ಅಡುಗೆ ನೈವೇದ್ಯ ಆದಮೇಲೆ ಸಾಯಂಕಾಲ ಮತ್ತೆ ಭಟ್ರೆಲ್ಲ ಬಂದಿರ್ತಾರೆ. ಭಟ್ರು ಬಂದು ನಮ್ಮಲ್ಲಿ ಪೂಜೆ ಮಾಡೋ ಪದ್ಧತಿ ಇದೆ. ನಾವು ಈ ಥರ ಎಲ್ಲ ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಎಲ್ಲ ನಂಗೆ ಅಷ್ಟು ಚೆನ್ನಾಗಿ ರಂಗೋಲಿ ಹಾಕೋಕ್ಕೆ ಬರಲ್ಲ, ಆದರೂ ಸಿಂಪಲ್ಲಾಗಿ ಒಂದು ತುಳಸಿ ರಂಗೋಲಿ ಹಾಕಿದ್ದೀನಿ ನಾನು. ಇಷ್ಟೆಲ್ಲ ರಂಗೋಲಿ ಹಾಕಿ ಅವರು ಐದೂವರೆ ಆರು ಗಂಟೆಗೆ ಬರ್ತೀನಿ ಅಂದಿದ್ರು. ಅಷ್ಟರಲ್ಲೇ ಎಲ್ಲ ರೆಡಿ, ಬೆಳಗ್ಗೆಲ್ಲ ಅಡುಗೆ ಎಲ್ಲ ಮುಗಿಸಿಟ್ಟು ಈ ಥರ ರಂಗೋಲಿ ಹಾಕಿದ್ದೀನಿ. ರಂಗೋಲಿ ಯಾವ ಥರ ಆಗಿದೆ ಅಂತ ಕಮೆಂಟ್ ಮಾಡಿ ನೋಡಿ. ನಾನು ಫುಲ್ಲೆಲ್ಲ ರಂಗೋಲಿ ಹಾಕ್ಕೊಂಡ್ಬಂದೆ. ನಂಗೆ ಬಣ್ಣ ತುಂಬೋದಕ್ಕೆ ಸ್ವಲ್ಪ ಟೈಮ್ ಇದ್ದಿದ್ದಿಲ್ಲ, ಅಂದರೆ ರೆಡಿ ಆಗಬೇಕಾಗಿತ್ತು, ಬೇಗ ಭಟ್ರು ಬರ್ತಾರೆ ಅಂತ. ಅದಕ್ಕೆ ನನ್ನ ಮಗ ಸ್ವಲ್ಪ ಬಣ್ಣ ಎಲ್ಲ ತುಂಬೋಕ್ಕೆ ಹೆಲ್ಪ್ ಮಾಡ್ದೆ. ನೋಡಿ ಇಷ್ಟು ಈ ಥರ ರಂಗೋಲಿ ಹಾಕಿದ್ದೀನಿ. ಹೀಗೆ ಕೆಳಗಡೆ ಇಂತ್ರ ಹಾಕ್ಕೊಂತ ಬಂದಿದ್ದೀನಿ, ಇಲ್ಲೆಲ್ಲ ಮೆಟ್ಲಕ್ಕೆಲ್ಲ ಹಾಕಿದ್ದೀನಿ. ಹೆಂಗಾಗಿದೆ ಅಂತ ಹೇಳಿ ಫ್ರೆಂಡ್ಸ್. ರಂಗೋಲಿ ಎಲ್ಲ ನನಗೆ ಅಷ್ಟು ಬರಲ್ಲ, ಆದರೂ ಸಿಂಪಲ್ಲಾಗಿ ಹಾಕಿದ್ದೀನಿ. ನನಗೆ ರಂಗೋಲಿ ಹಾಕೋದಂದ್ರೆ ತುಂಬ ಇಷ್ಟ, ಬಟ್ ನೀಟಾಗಿ ಬರಲ್ಲ. ಒಬ್ಬೊಬ್ರು ಎಷ್ಟು ನೀಟಾಗಿ ಹಾಕ್ತಾರೆ, ನಂಗೆ ನೀಟಾಗಿ ಬರಲ್ಲ. ಆದರೂ ನಂಗೆ ಇಷ್ಟ ರಂಗೋಲಿ ಹಾಕೋದು, ಹಾಕಿದ್ದೀನಿ ನೋಡಿ. ಈ ಇಷ್ಟೆಲ್ಲ ರಂಗೋಲಿ ಹಾಕ್ತಾ ಬಂದಿದ್ದೀನಿ. ರಂಗೋಲಿ ಹಾಕೋಕ್ಕೆ ಒನ್ ಅವರ್ ಟೈಮ್ ಬೇಕಾಗುತ್ತೆ ನಮಗೆ. ಬಟ್ ನಾ ಎಲ್ಲ ರಂಗೋಲಿ ಹಾಕಿ ಅವತ್ತಿನ ದಿನ ಐದೂವರೆ ಆರು ಗಂಟೆಗೆ ಅವ್ರು ಬರೋದ್ರಲ್ಲಿ ಎಲ್ಲ ನಾವು ರೆಡಿ ಆದ್ವಿ. ತುಳಸಿ ಮದುವೆ ತುಂಬ ಚೆನ್ನಾಗಿ ಮಾಡಿದ್ದೀವಿ. ನಿಜ ಮದುವೆ ಹೆಂಗೆ ಮಾಡ್ತಾರಲ್ಲ ಆ ಥರನೇ ನಮ್ಮಲ್ಲಿ ಮದುವೆ ಮಾಡ್ತೀವಿ ನಾವು. ಮಂತ್ರ ಎಲ್ಲ ಹೇಳಿ, ಭಟ್ರು ಕರೆಸಿ ಮಂತ್ರ ಹೇಳಿ, ಅಂತರ್ಪಟ ಎಲ್ಲ ಹಿಡಿದು ಮದುವೆ ಮಾಡಿಸಿರ್ತೀವಿ. ನೀವು ಪೂರ್ತಿ ವಿಡಿಯೋ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಫೈನಲಿ ಈ ಥರ ರಂಗೋಲಿ ಆಗಿದೆ. ಆಮೇಲೆ ಈ ಭಟ್ರು ಬಂದಿದ್ದರು.
ಕೈ ಮುಗಿರಿ. ಗೋಧೂಳಿ ಸಮಯ ಸ್ನಾತ್ವಾ ಸಾಯಂ ಸಂಧ್ಯಾ ವಿಧಾಯ ಆಚಮನ ಮಾಡ್ರಿ. ಆಚಮನಂ ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಓಂ ಗೋವಿಂದಾಯ ನಮಃ, ಓಂ ವಿಷ್ಣವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಋಷಿಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಸಂಕರ್ಷಣಾಯ ನಮಃ.
ಓಂ ಓಂ ಸಾಧ್ಯಂ ಚತುರ್ವರ್ತಿ ಸಂಯುಕ್ತಂ ಮಹಿಳಾ ಯೋಜಿತಂ ಮಯಾ ಗ್ರಹಣ ಮಂಗಲಂ ಅಲ್ಲ. ಓಂ ಸಾಧ್ಯಂ ಚತುರ್ವರ್ತಿ ಸಂಯುಕ್ತಂ ಗ್ರಹಣ ಮೈ ಓಂ ಸಾಧ್ಯಂ ಚತುರ್ವರ್ತಿ ಸಂಯುಕ್ತಂ ಮಹಿಳಾ ಮಂಗಲಂ ಗಣಾಧಿಪತಯೇ ನಮಃ. ಆತ ಏಕಾರ್ ಏಕಾರ್ತಿಕ್ಯ ದೀಪಂ ದರ್ಶಯಾಮಿ.
ಈಗ ಬರ್ತದೆ ಅಂದೆ ಎದ್ರ ಪೂರ ಪೂರ್ವ ಪಶ್ಚಿಮ
ಹ್ಮ್ ಈಗ ನೈವೇದ್ಯ ಮಾಡ್ರಿ ಒಂದು ಈ ಗಣ ಇದು ಬೆಲ್ಲ. ಈಗ ಇದು ನೈವೇದ್ಯ ಆತಲ್ರಿ. ಈಗ ಒಂದು ಇದು ಮಂಗಳಾರತಿ ಮಾಡ್ರಿ ಅದಕ್ಕೆ ಗಣಪತಿಗೆ. ಓಮ
ಆಚಾರ ಸ್ವಲ್ಪ ಓಯ್ ಆಚಾರ ಕೊಡೋದು.
ನಮಗೂ ಕೊಡ್ರಿ. ಓಂ ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಹಾಕ್ಬಿಡ್ರಿ ಗಣಪತಿಗೆ.
ಹಾಂ.
ಇತಿ ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಪ್ರಾರ್ಥನಾ ಮಾಡ್ಕೊಡ್ರಿ. ವಕ್ರತುಂಡ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ
ಮಹಾಕಾಯ ಸೂರ್ಯಕೋಟಿ ಸಮಪ್ರಭ
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈಗ ಗಣಪತಿ ರಾತ್ರಿ, ಈಗ ತುಳಸಿದು ಮತ್ತು ವಿಷ್ಣು ನಿಂದ ಹೇಳ್ತೀನಿ, ನಾ ಹೇಳ್ತೀನಿ ಎಲ್ಲ ಮೇಲೆ.
ಹ್ಞೂ ಎರಡು ತಗೊಳ್ಳೇನೆ.
ಇಲ್ಲಿ ಬಿಡಿ ಬಂತ ಒಂದು.
ಹ್ಞೂ ಹ್ಞೂ.
ಹಾ, ಈಗ ಏನ್ ಮಾಡ್ರಿ, ಕೈಯಾಗ ಬಲ್ಗದಾಗ ನೀರು ಹಾಕೊಡ್ರಿ. ಹಾಕೊಂಡು ಎಲ್ಲಾ ಕಡೆ ಸಿಂಪಡಿಸಿ ಪೂಜಾ ದ್ರವ್ಯಾಣಿ.
ಅಲ್ಲಪ್ಪ, ಕಡ್ಡಿ ಪಟ್ಟಣ ಕೊಟ್ಟಿಲ್ಲೇನು?
ಓಂ ಅಪವಿತ್ರ ಪವಿತ್ರೋ
ಪಾಪ ಹೇಳಿ ನೋಡು.
ನಾ ಇಸ್ಕೊಂಬರ್ತೀನಿ ತಡಿ.
ವಾ ಸರ್ವೇ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೆ ಪುಂಡರೀಕಾಕ್ಷಂ
ಅಲ್ಲ, ಇದು ಫ್ರಂಟ್ ಲೋಡ್ ಇದೆ.
ಹೌದಾ? ಅವೆರಡು ಸೇಮ್ ಅನ್ಸಲ್ಪ.
ಸಬಾಯಾಭ್ಯಂತರ ಶುಚಿಃ ಸರ್ವಸ್ಥಲಾನಿ ಶುಚಿನೋ ಭವಂತು.
ಹಸ್ತಯೋಃ ಅರ್ಘ್ಯಂ ಸಮ ಬಿಡ್ರಿ. ಹಸ್ತಯೋಃ ಅರ್ಘ್ಯಂ ಸಮರ್ಪಯಾಮಿ.
ಅಲ್ಲಿ
ಮುಖೇ ಆಚಮನೀಯಂ ಸಮರ್ಪಯಾಮಿ. ಬಿಡ್ರಿ. ಮಲ ಮಲಾಪಕರ್ಷ ಸ್ನಾನಂ. ತಗೊಳ್ಳಿ. ಓಂ ಆಪೋದಿಷ್ಟಮಯೋ ಭವಃ ಸ್ಥಾನ ಊರ್ಜೆ ದದಾತನಃ ಮಹೇರಣಾಯ ಚಕ್ಷಸೇನ ಯೋವಶ್ವತ ಮೋರಕಃ ತಸ್ಯ ಬಾಧಯತೆ ಹನಃ ಉಷತೀರಿವ ಮಾತರಃ. ಓಂ ತಸ್ಮಾರಂಗ ಮಾಮವಾಹ. ಓಂ ಯಜ್ಞಕ್ಷಯಾಯ ಜಿನ್ವಥ ಆಪೋ ಜನಯತಾಸನಃ ಮಹಾವಿಷ್ಣುವೇ ನಮಃ. ಹ್ಮ್. ಈಗ ಏನ್ ಮಾಡ್ರಿ, ನೀವು ಅಕ್ಷತರ ಹಾಕ್ತಿರೋ ಹೂ ಎಸ್ತಿರೋ ಗೊತ್ತಿಲ್ಲ. ಓಂ ತ್ರಿದಶ ತ್ರಿದಶ ವಂದಿತಾಯ ನಮಃ. ಓಂ ಬ್ರಹ್ಮಾಂಡ ಗರ್ಭಿಣೇ ನಮಃ. ಓಂ ಮಾತೃಕಾಯ ನಮಃ. ಓಂ ಕಾಮ್ ಕಾಮೇಶ್ವರಾಯ ನಮಃ. ಓಂ ಕಾಮೇಶ್ವರಾಯ ನಮಃ. ಓಂ ಸದಾನಂದಾಯ ನಮಃ. ಓಂ ಸರ್ವ ಸಂ ಸಂಪತ್ಪ್ರದಾಯಿನೇ ನಮಃ. ಓಂ ತುಳಸಿಚೈ ನಮಃ. ಹ್ಮ್ ಸಾಕು. ಧೂಪಮಾಗ್ರಾಪಯಾಮಿ. ಒಂದು ತುಪ್ಪದಿಗೆ ಹಚ್ಚ್ರಿ ಸರ್. ಪದ್ಯಾನಿ ವಿಘ್ನೇಶ್ವರೋ ವಿಘ್ನ ವಿದೂರಕಾರಿ ವಿದು ವಿದೂರಕಾರಿ ನಿರ್ವಗ್ನ ನಿರ್ ವಿದೂರಕಾರಿ ನಿರ್ವಗ್ನ ಕಾರ್ಯೇಷು ವರಂ ಸುಸಿದ್ಧಿತಂ. ವಿಘ್ನೇಶ್ವರೋ ನಾಮ ಸುರೇಶು ಪೂಜ್ಯೋ ವಧುವರಾಭ್ಯಾಂ ವರದಾ ಭವಂತು. ಸುಮುಹೂರ್ತೆ ಸಾವಧಾನಂ ಸುಲಗ್ನ ಸಾವಧಾನಂ.
ಟೇ ಸಾವಧಾನ ಸುಲಗ್ನ ಜಾಂಗಟಿ ಬರ್ಸ್ಬೇಕಾಯ್ತಲ್ಲ.
ವಸಂತಲಕ್ಷ್ಮೀ ವನರಾಜಲಕ್ಷ್ಮೀ ಕ್ಷೀರಾಬ್ಧಿಪುತ್ರ ಕಮಲಾಯತಾಕ್ಷಿ ಶ್ರೀ ವಿಷ್ಣುಪತ್ನಿ ಭುವನೈಕಮಾತು ವಧುವರಾಭ್ಯಾಂ ವರದಾ ಭವಂತು.
ಮೂರ್ತಿ
ಸುಮುಹೂರ್ತೆ ಸಾವಧಾನಂ.
ಸುಲಗ್ನ ಸಾವಧಾನಂ ಸುಲಗ್ನ ಸಾವಧಾನಂ.
ಸಾವಧಾನಂ ಸುಲಗ್ನ ಸಾವಧಾನಂ.
ಶ್ರೀಮತ್ ಕಾರ್ತೀಕ ಶುಕ್ಲ ತಿಥಿವರ ಏಕಾದಶಿ ದ್ವಾದಶಿ ತಸ್ಯಾಂ ಗೋರಜ ಲಗ್ನಕೆ ವಧುವರ ಸಾಕ್ಷಾತ್ ಜಗನ್ನಾಯಕೌ ಶ್ರೀಕೃಷ್ಣ ತುಳಸಿ ಶ್ರೀಕೃಷ್ಣ ತುಳಸಿ ವಿವಾಹ ಮಕರೋತ ತಸ್ಮಿನ್ ವಿವಾಹೋತ್ಸವ ಶ್ರೀಜಯೋ ಭವತಾಂ ಸದಾ ಶುಭಕರೌ ಲಕ್ಷ್ಮೀಕರೌ ಮಂಗಲಂ.
ಸುಮೂರ್ತೆ ಸಾವಧಾನಂ ಸುಲಗ್ನ ಸಾವಧಾನಂ.
ಸುಮುಹೂರ್ತೆ ಸಾವಧಾನಂ ಸುಲಗ್ನ ಸಾವಧಾನಂ. ಯಾವತ್ತೋ ಧರಾಧರ ಧರಧರ ಧಾರಾಧರ ಭೂಧರ ಯಾವಚ್ಚಾರು ವಿಚಾರಚಾರು ಚಮರಂ ಚಾಮೀ ಚಾಮೀರಕಂ ಚಾಮರಂ ಯಾವದ್ರಾವಣ ರಾಮ ರಾಮ ರಮಣಂ ರಾಮಾಯಣಿ ಶ್ರುಷ್ಯತೆ ಯಾವದ್ಭೋಗ ವಿಭೋಗ ಭೋಗ ಮತುಲಂ ಕುರ್ಯಾತ್ ಸದಾ ಮಂಗಲಂ.
ಸುಮೂರ್ತೆ ಸಾವಧಾನಂ.
ಸುಮುಹೂರ್ತೆ ಸಾವಧಾನಂ ಸುಲಗ್ನ ಸಾವಧಾನಂ.
ಬಸ್ ಸಾವಧಾನಂ.
ಗಂಟೆ ಬರ್ಸೋದು.
ಗಂಟೆ ಗಂಟೆ ಬರ್ಸ್ ಬರ್ರಿ, ಜಾಂಟಿ ಬರ್ಸ್ ತಗೋ. ಹಾಂ, ಜಾಂಟಿ ಬರ್ಸದಿಟ್ಟು ಜೋರಾಗಿ ಪದ್ದು
ಈಗ ಆರತಿ ಮಾಡ್ಬೇಕು.
ಜಾಂಟಿ ಬರ್ಸ. ಹಾಂ
ಯಾವ ನೆಲ್ಲಿಕಾಯಿ ಆರತಿ? ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಶ್ರೀ ತುಳಸಿ ದೇವತಾಭ್ಯೋ ನಮಃ. ಪ್ರತಿಗೃಹ್ಯತಾಂ.
ಇದೆ.
ಮೊದ್ಲಕ್ಕ ಗಣಪತಿ ಅನ್ಬೇಕ್ರೆ, ಆಮೇಲೆ ಲಕ್ಷ್ಮೀ.
ಹ್ಞೂ ಹ್ಞೂ ಆ ಕಡೆ.
ಹರಿ ಓಂ.
ಎಷ್ಟೆಷ್ಟು ಹೇಳ್ಬೇಕಪ್ಪ?
ಓಂ ಸುಖ ಓಂ ಸುಖಕರ್ತ ದುಃಖಹರ್ತ ವಾರ್ತಾ ವಿಘ್ನ.
ಸುಖಕರ್ತ ದುಃಖಹರ್ತ.
ವಿಘ್ನಹರ್ತ.
ಶೋಭ ಶೋಭ ರೂಪು ನೀನು ಚರಣಿ ಬಾವರಿಯ ಜಯ ದೇವ ಜಯ ದೇವ ಲಂಬೋದರ ಪೀತಾಂಬರ ಫಣಿವರ ವಂದನ ಸುಂದರ ಸುಂದರ ವಕ್ರ ತುಂಡ ಬಾಲ
ಶೋಭ ಶೋಭನ ತುಳಸಂ ನೀನು ಚರಣಿ ಬಾವರಿಯ ಜಯ ದೇವ ಜಯ ದೇವ. ತಾಮರ ಪಣಿವರ ವಂದನ ನಯನ ಬಾಲವತಾರ ಸಂಕಟಿ ಪಾವನ ದೇವಾದಿಯ ಸುರವಂದನ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ.
ಸಂಕಟಿ ಪಾವನ ದೇವಾದಿ ಸುರವಂದನ ಜಯ ದೇವ ಮಂಗಳ ಶ್ರೀ ತುಳಸಮ್ಮ ಜಯ ಮಂಗಳ ಸಲುಹಮ್ಮ.
ದಾಸರಿಗೆ ಕೊಡ್ರಿ.
ಮಂಗಳ ಹರಿಪಾದ ಸಂಜೆ ಬೃಂದಾವನ ಶೃಂಗಾರದ ರೂಪಳೆ ಎನಗೆ ತೋರಿಸುತ್ತಾಯೆ ಮಂಗಳ ಶ್ರೀ ತುಳಸಮ್ಮ ಜಯ ಮಂಗಳ ನೀ ಸಲುಹಮ್ಮ. ಮಲ್ಲೆ ಮಲ್ಲೆ ಮಲ್ಲಿಗೆ ಚಾಜಿ ಶಿರದಲ್ಲಿ ಒಪ್ಪುವ ಸೇವಂತಿಗೆ ಮಂದಾರ ಪುಷ್ಪಗಳೆಲ್ಲ ಸಮರ್ಪಿಸಿ ಶೃಂಗಾರದ ರೂಪಳೆ ಎನಗೆ ತೋರಿಸುತ್ತಾಯೆ ಮಂಗಳ ಶ್ರೀ ತುಳಸಮ್ಮ ಜಯ ಮಂಗಳ ನೀ ಸಲುಹಮ್ಮ. ಯಾಕಮ್ಮ ಎನ ಮೇಲೆ ಕೋಪ, ನಾ ಮಾಡಿದೆ ಏನಂತ ಪಾಪ? ಶ್ರೀಪತಿ ರಂಗರಾಯರ ಬೃಂದಾವನ ಶೃಂಗಾರದ ರೂಪಳೆ ಎನಗೆ ತೋರಿಸುತ್ತಾಯಿ ಮಂಗಳ ಶ್ರೀ ತುಳಸಮ್ಮ ಜಯ ಜಯ ಮಂಗಳ.
ಆತಲ್ರಿ. ಅತು ಶ್ರೀ ಮಂಗಲಾನಿ ಭವಂತು ಸಂತತ ಸಂಶ್ರೀ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತು ವಿಡಿಯೋ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Thank you thank you for the watching my video friend. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.